ಹಲೋ, ನಮಸ್ಕಾರ ಎಲ್ರಿಗೂ, welcome to infinite bliss. ನಾವಿವತ್ತು bengaluru ನ lalbagh botanicalgardenಗೆ ಬಂದಿದ್ದೀವಿ. ಇಲ್ಲಿ ಏನಕ್ಕೆ ಬಂದಿದ್ದೀವಿ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಇಲ್ಲಿನ ಟ್ರೀ ಸ್ಕಲ್ಪ್ಚರ್ಸನ್ನು ನೋಡ್ಕೊಂಡು ಬರೋಣ. ಇಲ್ಲಿ ನೂರು ಇನ್ನೂರು ವರ್ಷ ಹಳೇದಾದಂಥ ಮರಗಳು ಗಾಳಿ ಮಳೆಗೆ ಸಿಕ್ಕಿ ಬಿದ್ದೋಗತ್ತೆ. ಅಂಥ ಮರಗಳನ್ನು ಮುಂಚೆ ಟಿಂಬರಿಗೆ ಕೊಡ್ತಾ ಇದ್ರಂತೆ. ಆದರೆ ಇತ್ತೀಚೆಗೆ ಇದನ್ನು ಆರ್ಟಿಸ್ಟ್ಗಳಿಗೆ ಹ್ಯಾಂಡ್ ಓವರ್ ಮಾಡಿ ಒಂದು ಅದ್ಭುತ ಸ್ಕಲ್ಪ್ಚರ್ಸನ್ನಾಗಿ ಮಾಡ್ತಾ ಇದ್ದಾರಂತೆ. ಹಾಗೆ ಅದನ್ನು ಡಿಸ್ಪ್ಲೇ ಕೂಡ ಇಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ನಾವು ಇಲ್ಲಿಂದ ಹೊರಟಿದ್ದು ಇಲ್ಲಿ ನಡೀತಾ ಇರುವಂತಹ ಮಾವು ಮತ್ತು ಹಲಸಿನ ಮೇಳಕ್ಕೆ. ಎಸ್, ಇಲ್ಲಿ ಜೂನ್ ಟೆಂತ್ರವರೆಗೆ ಮಾವು ಮತ್ತು ಹಲಸಿನ ಮೇಳ ನಡೀತಾ ಇದೆ. ನ್ಯಾಚುರಲ್ ಆಗಿ ಹಣ್ಣು ಮಾಡಿದಂಥ ಮಾವಿನ ಹಣ್ಣಿನ ವೆರೈಟೀಸನ್ನೇ ನೀವು ಇಲ್ಲಿ ನೋಡ್ಬೋದು. ಅಂದರೆ ಒನ್ ಸ್ಟಾಪ್ ಡೆಸ್ಟಿನೇಷನ್, ನಿಮಗೆ ಎಲ್ಲ ರೀತಿಯ ಮಾವಿನ ಹಣ್ಣು ನಿಮಗೆ ಸಿಗತ್ತೆ. ನಾವು ಮೊದಲು ಹಲಸಿನ ಹಣ್ಣು ತಗೊಳ್ಳೋಣ ಅಂತೇಳಿ ಹೊರಟ್ವಿ.
ಐದು ಕೊಡಲ್ಲ ನೋಡು.
ಹಲಸಿನ ಹಣ್ಣಂತೂ ಇಲ್ಲಿ ತುಂಬಾ ಚೆನ್ನಾಗಿತ್ತು. ನಮಗಿಲ್ಲಿ ಟೇಸ್ಟಿಗೆ ಕೂಡ ಕೊಟ್ಟರು. ಒಂದು ಇಡೀ ಕಾಯಿಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿ ಹೇಳಿದರು. ಹಾಗಾಗಿ ನಾವಿಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ಗೆ ಸೊಳೆಗಳನ್ನು ತೊಗೊಂಡ್ವಿ. ಅವ್ರು ನೋಡಿ ಎಷ್ಟು ಎಫರ್ಟ್ಲೆಸ್ ಆಗಿ ಹಲಸಿನ ಹಣ್ಣನ್ನು ಕಟ್ ಮಾಡ್ತಾ ಇದ್ದಾರೆ ಅಂತ. ಹಲಸಿನ ಹಣ್ಣಲ್ಲೂ ನಿಮಗಿಲ್ಲಿ ವೆರೈಟೀಸ್ ಸಿಗತ್ತೆ. ಒಂದ್ಸಲ ನೀವು ಇಲ್ಲಿ ತಗೊಂಡ್ರೆ ಮತ್ತೆ ಮತ್ತೆ ಮೇಳ ಬಂದಾಗ ಹುಡ್ಕೊಂಡು ಬರ್ತೀರಾ, ಅಷ್ಟು ಚೆನ್ನಾಗಿರತ್ತೆ.
లెక్క చేయడా ఇవి ఇస్తాను దీంట్లో ఉండేవి చేయడా.
ಹಲಸಿನ ಹಣ್ಣು ತಗೊಂಡಾದ್ಮೇಲೆ ನಾವೀಗ ಮಾವಿನ ಹಣ್ಣು ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಸುಮಾರಷ್ಟು ಸ್ಟಾಲ್ಗಳನ್ನು. ಇದನ್ನೆಲ್ಲ ರೈತರಿಗೆ ಅಲಾಟ್ ಮಾಡಿದ್ದಾರೆ. ಹಾಗೆ ಅದಕ್ಕೊಂದು ನಂಬರನ್ನು ಕುಟ್ಟ ಕೊಟ್ಟಿದ್ದಾರೆ. ಅವ್ರು ಬೆಳೆದಂಥ ಮಾವಿನ ಹಣ್ಣನ್ನು ಅವ್ರು ಇಲ್ಲಿ ತಗೊಂಡು ಬಂದು ಅವರು ಮಾರಾಟ ಮಾಡ್ಬೋದು. ನಾವು ಮೊದಲಿಗೆ ಎಲ್ಲ ಕಡೆ ನೋಡ್ಕೊಂಡು ಹೋದ್ವಿ, ಎಲ್ಲಿ ಚೆನ್ನಾಗಿದೆ ಅಲ್ಲಿ ತಗೊಳ್ಳೋಣ ಅಂತ. ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಚೆನ್ನಾಗೇ ಇತ್ತು. ಇಲ್ಲಿ ಬರೀ ಮಾವಿನ ಹಣ್ಣು ಹಲಸಿನ ಹಣ್ಣು ಅಷ್ಟೇ ಅಲ್ಲ, ಹಪ್ಪಳ ಕೂಡ ಸಿಗತ್ತೆ, ಹಲಸಿನ ಹಣ್ಣಿಂದು ಚಿಪ್ಸು, ಹಾಗೆ ರೈತರು ಬೆಳೆದಂಥ ಒಣ ದ್ರಾಕ್ಷಿ ಡೈರೆಕ್ಟಾಗಿ ಇಲ್ಲಿ ಮಾರ್ತಾಯಿದ್ರು. ಹಣ್ಣಿನ ಜ್ಯೂಸ್ ಕೂಡ ಸಿಗತ್ತೆ, ಉಪ್ಪಿನಕಾಯಿ ಕೂಡ ಸಿಗತ್ತೆ.
ಹಾಂ, ನಲ್ವತ್ತು ಸರ್. ಒಂದು ಕೆ ಜಿ ತಗೊಳ್ಳಿ, ಎಂಬತ್ತು ರೂಪಾಯಿ. ಏನು ಚೆನ್ನಾಗಿದೆ, ಒಳ್ಳೆ ಏನು. ಹಾಂ.
ನಾವು ಫೈನಲ್ ಆಗಿ ಈ ಅಂಕಲ್ ಹತ್ರ ಮಾವಿನ ಹಣ್ಣು ತೊಗೊಳ್ಳೋಣ ಅಂತ ನಿಂತ್ಕೊಂಡ್ವಿ. ಇಲ್ಲಿ ಕೂಡ ವೆರೈಟೀಸ್ ಇಟ್ಕೊಂಡಿದ್ರು. ಅಂಕಲ್ ಕಡಿಮೆ ರೇಟಿಗೆ ಕೂಡ ಹೇಳ್ತಾ ಇದ್ರು. ಹಾಗಾಗಿ ಮಾವಿನ ಹಣ್ಣಿನ ಸೀಸನ್ ಬೇರೆ ಎಂಡ್ ಆಗ್ತಾ ಇರೋದ್ರಿಂದ ನಾವು ಒಂದಿಷ್ಟು ತೋತಾಪುರಿ ಮಾವಿನಕಾಯಿನ ಕೂಡ ತಗೊಂಡ್ವಿ. ಹಾಗೆ ಮಲ್ಲಿಕಾ, ಹಾಗೆ ವೆರೈಟೀಸ್ ಹಣ್ಣನ್ನು ತಗೊಂಡ್ವಿ. ತಗೊಂಡು ಇಲ್ಲಿಂದ ಹೊರಟ್ವಿ. ಸ್ವಲ್ಪ ಶಾಪಿಂಗ್ ಮಾಡಿ ಸುಸ್ತಾಗಿತ್ತು, ಹಾಗಾಗಿ ಹೋಗಿ ಒಂದು ಕಡೆ ರೆಸ್ಟ್ ಮಾಡ್ತಾ ಜ್ಯೂಸ್ ಕುಡಿಯೋಣ ಅಂತೇಳಿ ಹೋದ್ವಿ. ಗಾಯ್ಸ್, ಇಲ್ಲಿ ಫ್ರೆಶ್ ಫ್ರೂಟ್ ಜ್ಯೂಸ್ ಸಿಗತ್ತೆ ಅಂತ ತಗೊಂಡ್ವಿ. ನಿಜವಾಗ್ಲೂ ಚೆನ್ನಾಗಿರಲಿಲ್ಲ, ಕುಡಿಯೋಕ್ಕೆ ಆಗಲಿಲ್ಲ.
ಕಡಲೆಕಾಯಿನ ತಿನ್ಕೊಂಡು ನಮಗೆ ಇಲ್ಲಿ ಇನ್ನೂ ಒಂದು ಕೆಲಸ ಇತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. lalbagh ನಲ್ಲಿ ಒಂದು ನರ್ಸರಿ ಕೂಡ ಇದೆ. ಸುಮಾರಷ್ಟು ಜನಕ್ಕೆ ಗೊತ್ತಿರೋದಿಲ್ಲ, ನನಗೂ ಕೂಡ ಗೊತ್ತಿರಲಿಲ್ಲ. ಈಗ ಕೆಲವೊಂದು ವರ್ಷಗಳ ಹಿಂದೆ ಗೊತ್ತಾಗಿದ್ದು ನನಗೆ. ಹಾಗಾಗಿ ಇಲ್ಲಿ ಬಂದಾಗ ಒಂದಷ್ಟು ಪ್ಲಾಂಟ್ಸನ್ನು ತೊಗೊಂಡು ಹೋಗ್ತೀನಿ. ಮೊದಲಿಗೆ ಎಂಟ್ರ್ ಆದ ಕೂಡಲೇ ನಮಗೆ ಸುಮಾರಷ್ಟು ಸೇವಂತಿಗೆ ಕಾಣುತ್ತೆ. ನೀವೇನಾದರೂ ಹಸಿರು ಕಲರ್ ಸೇವಂತಿಗೆ ನೋಡಿದ್ದೀರಾ? ಇದು ನೋಡೋಕೆ ಹೇಗೆ ಅನ್ನಿಸ್ತು ನಿಮಗೆ ಅಂತ ತಿಳಿಸಿ. ನೆಕ್ಸ್ಟ್ ಸೆಕ್ಷನ್ನು ಸಕ್ಲೆಂಟ್ಸ್ದು. ಇಲ್ಲಿ ನಿಮಗೆ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಇದ್ರ ಪಕ್ಕದಲ್ಲೇ ರೋಸ್ ಗಾರ್ಡನ್ ಇದೆ. ಏ ಎಲ್ಲೋ ಇದೆ ನೋಡು, ಇಲ್ಲೊಂದು ಬೇಬಿ ಪಿಂಕ್. ಇವಾಗ ನಾವು ಇದನ್ನು ತಗೊಂಡಿದ್ದೀವಿ, ಡಬಲ್ ಕಲರ್ ಶೇಡಲ್ಲಿದೆ. ಇಷ್ಟ ಆಯ್ತಾ ಮಗ?
ಆಯ್ತು.
ಹಾಂ, ಇನ್ನೇನೇನು ಪ್ಲಾಂಟ್ ತಗೊಳ್ಳೋಣ ಈಗ?
ಕನಕಾಂಬ್ರ.
ಕನಕಾಂಬ್ರ ತಗೊಳ್ಳೋಣ ಬಾ, ಅದ್ರ ಸೆಕ್ಷನ್ಗೆ ಹೋಗೋಣ. ಒಳ ಹೂವಿನ ಸೆಕ್ಷನ್ನು. ಈ ಕಡೆ ಕಣಗಿಲೆ ಇದೆ ನೋಡು, ಕಣಗಿಲೆ, ಮಲ್ಲಿಗೆ ಇಲ್ಲಿ ನೋಡು, ಮಲ್ಲಿಗೆ ರಾಶಿ ಹೂ ಬಿಟ್ಟಿದೆ. ಚಿಕ್ಕ ಚಿಕ್ಕ ಮಲ್ಲಿಗೆ ಗಿಡಗಳು ಎಷ್ಟೊಂದು ಹೂವನ್ನು ಬಿಟ್ಟಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವೀಗ ಕನಕಾಂಬ್ರ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ನಮಗೆ ಎರಡು ಕಲರಲ್ಲಿ ನಮಗೆ ನೋಡೋಕ್ಕೆ ಸಿಕ್ತು. ಒಂದು ಆರೆಂಜ್ ಕಲರು, ನ್ಯಾಚುರಲಾಗಿ ನಾವೆಲ್ಲ ಕಡೆ ನೋಡೋವಂಥದ್ದು, ಇನ್ನೊಂದು ಯೆಲ್ಲೋ ಕಲರ್. ನಾನು ಆರೆಂಜನ್ನೇ ತಗೊಂಡೆ ಇಲ್ಲಿ. ಯಾವ್ದು ತಗೊಳ್ಳೋಣ?
ನನಗೆ ಆರೆಂಜ್ ಬೇಕು.
ಇದು ಚೆನ್ನಾಗಿದೆ ಅಲ್ಲ? ಇದೇ ಚೆನ್ನಾಗಿದೆ, ಇಟ್ಕೋ.
ಮೂರಿದೆ, ಮೂರಿರೋದು ಅದು ಬೇಕು.
ಯಾವುದಿದೆ ಮೂರು? ಹೆಲ್ದಿಯಾಗಿ ಯಾವುದಿದೆ ಅದೇ ಚೆನ್ನಾಗಿರೋದು.
ಇದು
ಸ್ವಲ್ಪ ದಪ್ಪವಾಗಿದೆ ಕಾಂಡ ಎಲ್ಲ, ಸ್ಟೆಮ್ ಎಲ್ಲ ಅಲ್ವಾ ಅದು.
ಇದಾ? ಇದೆ.
ನಿಂಗೆ ಇದು ಬೇಕಾ?
ಹಾಂ.
ಓಕೆ. ಇಲ್ಲಿ ನಾವು ನೋಡ್ತಿದ್ದೀವಿ ತರಕಾರಿ, ಹೂವು, ಹಣ್ಣಿನ ಸೀಡ್ಸನ್ನು. ಈ ಫ್ಲವರಿನ ಗಡ್ಡೆ, ಇದು ಏನಂತಾರೆ ಹಾರಕ್ಕೆ ಹಾಕ್ತಾರಲ್ಲ ಆ ಹೂವು, ಟ್ಯೂಬ್ ರೋಸ್, ಅದರದ್ದು ಗಡ್ಡೆಗಳು. ನಾವು ತಗೊಂಡಿದ್ದಂಥ ಗಿಡಗಳನ್ನೆಲ್ಲ ತಗೊಂಡು ಬಿಲ್ಲಿಂಗ್ ಮಾಡಿಸ್ಕೊಂಡು ಬಿಲ್ಲಿಂಗ್ ಸೆಕ್ಷನ್ಗೆ ಹೋಗಿದ್ವಿ. ತುಂಬಾ ಜನ ಇದ್ದರು ನರ್ಸರೀಲಿ. ಎಷ್ಟು ಜನ ಇದ್ದರು ಅಂದರೆ ನಮಗೆ ಟ್ರೋಲಿ ಕೂಡ ಸಿಕ್ಕಿರಲಿಲ್ಲ. ಈ ಜನನೆಲ್ಲ ನೋಡಿ ನಾವು ಯಾಕೊಂದು ನರ್ಸರಿ ಓಪನ್ ಮಾಡಬಾರ್ದು ಅಂತ ನನಗೆ ಖಂಡಿತ ಅನ್ನಿಸ್ತು. ಸೊ ಗಿಡಗಳನ್ನೆಲ್ಲ ತಗೊಂಡು ನಾವಿವಾಗ ಮನೆ ಕಡೆ ಹೊರಟಿದ್ದೀವಿ. ಇನ್ನು ಜೂನ್ ಟೆಂತ್ವರೆಗೆ ಮೇಳ ಕೂಡ ಇರುತ್ತೆ. ನೀವೇನಾದರೂ ಅವೈಲಬಲ್ ಇದ್ದರೆ ಹೋಗಿ ಬನ್ನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.